ಯಾವಾಗ್ಲೂ ರಾಜೀವ್ ಗೌಡ್ರು ಅಂದ್ರೆ ಏ ದುಡ್ಡಪ್ಪ, ಏ ರಾಜೀವ್ ಗೌಡ್ರ ಹತ್ರ ಹೋದ್ರೆ ದುಡ್ಡಪ್ಪ ಅಂತಾರೆ. ಆದ್ರೆ ಈ ರಾಜೀವ್ ಗೌಡ್ರು ಯಾರು ಅಂತ ಎಷ್ಟ್ ಜನಕ್ ಗೊತ್ತು ನೋಡೋಣ, ಕೈ ಎತ್ತಿ. ಎಲ್ರಿಗೂ ಗೊತ್ತು. ಆದ್ರೆ ಈ ಯುವ ನಾಯಕನ ಒಂದು ಕಥೆಯನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೇವಲ ಐದು ನಿಮಿಷದಲ್ಲಿ ರಾಜೀವ್ ಗೌಡ್ರ ಕಥೆಯನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಗ್ರಾಮ ಅಲ್ಲಿ ಅವ್ರ ತಾತನವ್ರ ಜೋಡಿದಾರರಾಗಿದ್ರು. ಅವರ ತಂದೆ ಒಬ್ಬ ಮಧ್ಯಮ ವರ್ಗದ ರೈತರು, ಬಹಳ ಶಿಸ್ತಿನ ಮನುಷ್ಯರಾಗಿರ್ತಾರೆ ನಮ್ಮ ವರದಪ್ಪಣ್ಣವರು. ಇವರ ತಾಯಿ ಕೆಂಪಮ್ಮನವರು. ಹುಟ್ಟುತ್ತಾನೆ ಅವ್ರಿಗೆ ಕಾಲಲ್ಲಿ ಸ್ವಲ್ಪ ತೊಂದರೆ ಇರುತ್ತೆ. ವರದಪ್ಪಣ್ಣ ಕೆಂಪಮ್ಮನವರ ತೃತೀಯ ಪುತ್ರ. ಮೊದಲನೇದು ಅವ್ರ ಅಣ್ಣ ಇದ್ದಾರೆ, ಎರಡನೇದು ಅವ್ರ ಅಕ್ಕ, ಮೂರನೇದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಜೀವ್ ಗೌಡ್ರು. ಮನೆಯಲ್ಲಿ ಅವಾಗ ಅಷ್ಟೊಂದು ಅನುಕೂಲ ಇರಲ್ಲ ರಾಜೀವ್ ಗೌಡ್ರಿಗೆ. ಬಹಳ ಕಷ್ಟದ ದಿನಗಳನ್ನ ಅವ್ರು ನೋಡ್ತಾ ಇರ್ತಾರೆ. ಅವರಪ್ಪನು ತುಂಬಾ ಶಿಸ್ತಿನ ಮನುಷ್ಯ. ಇವರು ಎಲ್ಲಿ ಓದಿರೋದು ಗೊತ್ತಾ? ಬೂದಿಗೆರೆ ಕನ್ನಡ ಮೀಡಿಯಂ ಶಾಲೆಯಲ್ಲಿ ಹತ್ತನೇ ಕ್ಲಾಸ್ವರೆಗೂ ರಾಜೀವ್ ಗೌಡ್ರು ಓದ್ತಾರೆ. ಶಾಲೆಗೆ ಹೋಗೋಕ್ಕಿಂತ ಮುಂಚೆ ಅವ್ರ ಮನೆಯಲ್ಲಿ ಒಂದು ಬೂದಿಗೆರೆ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಓದಿರುವಂತದ್ದು, ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಬೂದಿಗೆರೆಯಲ್ಲಿ ಓದ್ತಾರೆ. ಅವ್ರ ತಾಯಿಗೆ ಕಾಲಾಗಲ್ಲ ಅಂತ ನಿಮ್ಗೆ ಹೇಳ್ತಾ ಇದ್ದೆ. ಮನೆಯಲ್ಲಿ ಹಸು ಕರು ಎಲ್ಲ ಇರ್ತಾ ಇತ್ತು. ಏನ್ ಮಾಡ್ಬೇಕು ರಾಜೀವ್ ಗೌಡ್ರು ಕೆಲ್ಸ? ಬೆಳಗ್ಗೆ ಹೋಗಿ ಹೊಲ ಉರ್ಸೋದಕ್ಕೆ ಸೌದೆ ತರ್ಬೇಕಾಗಿತ್ತು. ಸೊ ನಿಮ್ ರಾಜೀವ್ ಗೌಡ್ರು ಆ ಕೆಲ್ಸನೂ ಮಾಡಿದ್ದಾರೆ. ಸೌದೆ ತಗೊಂಡ್ಬಂದು ಅವ್ರ ಅಮ್ಮನಿಗೆ ಕೊಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಶಾಲೆಗೆ ಹೋಗ್ಬೇಕಾಗಿತ್ತು. ಶಾಲೆಯಿಂದ ಬಂದ್ಮೇಲೆ ಹಸುವಿನ ಕೆಲ್ಸವನ್ನ ಮಾಡ್ಬೇಕಾಗಿತ್ತು. ಗಂಜಲ, ಸಗಣಿ ಎತ್ತೋದು, ಹಾಲ್ ಕರಿಯೋದು, ಪ್ರತಿಯೊಂದು ಕೆಲಸವನ್ನ ಮಾಡ್ದಂತವ್ರು ನಮ್ ರಾಜೀವ್ ಗೌಡ್ರು. ಅದೇ ತರ ಸ್ವಲ್ಪ ದೊಡ್ಡವರಾಗ್ತಾ ಬರ್ತಾರೆ. ಹೊಂಬೇಗೌಡ ಕಾಲೇಜಲ್ಲಿ ಪಿ ಯು ಸಿ ಅಭ್ಯಾಸವನ್ನ ಮುಗಿಸ್ತಾರೆ. ಹೊಂಬೇಗೌಡ ಕಾಲೇಜಲ್ಲಿ ಪಿ ಯು ಸಿ ಓದ್ಬೇಕಂದ್ರೆ ಅವ್ರ ಅಪ್ಪಂದ ಒಂದ್ ಕಂಡೀಷನ್, ಯಾಕಂದ್ರೆ ಅವ್ರ ರೈತಾಪಿ ಜನ ಹೂಕೋಸ್ ಬೆಳೀತಾ ಇರ್ತಾರೆ. ಕಾಲೇಜ್ಗೆ ಹೋಗಿ ಬಂದು ರಾಜೀವ್ ಗೌಡ್ರು ಹೂಕೋಸ್ ಕಟ್ಬೇಕು ತೋಟದಲ್ಲಿ, ಇಲ್ಲಾಂದ್ರೆ ಅವರಪ್ಪ ಹತ್ರ ಬೀಳ್ತಾ ಇತ್ತು ಏಟು. ಹಸುವಿನ ಕೆಲಸ ಮಾಡ್ಬೇಕಾಗಿತ್ತು ರಾಜೀವ್ ಗೌಡ್ರು. ಅದನ್ನೆಲ್ಲ ಮಾಡ್ಕೊಂಡು ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನ ನ್ಯೂ ಹೊರೈಸನ್ ಕಾಲೇಜಲ್ಲಿ ಮಾಡ್ತಾರೆ. ಯಾಕೆ ಯಾರಿಗೂ ಕೇಳಕ್ ಇಷ್ಟ ಇಲ್ವಾ ರಾಜೀವ್ ಗೌಡ್ರ ಕತೆ? ನ್ಯೂ ಹೊರೈಸನ್ ಶಾಲೆಯಲ್ಲಿ ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡ್ಬೇಕಂದ್ರೇನೆ ಒಂದು ಜಮೀನಿಂದ ಯಾವುದೋ ಒಂದು ತಕ್ರಾಲಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ನ ಮೀಟ್ ಮಾಡ್ತಾರೆ. ಅವರ ಸ್ಫೂರ್ತಿಯಿಂದ ಈ ಯುವ ನಾಯಕ ರಿಯಲ್ ಎಸ್ಟೇಟ್ ಅನ್ನೋ ಫೀಲ್ಡ್ಗೆ ಬರ್ತಾರೆ. ತುಂಬಾ ಏಳು ಬೀಳುಗಳನ್ನ ಕಾಣ್ತಾರೆ. ಅವ್ರಿಗೇನು ಯಶಸ್ಸು ಹುಟ್ಟಿದ್ದೆಲ್ಲ ಚಿನ್ನ ಅಂತ ಸಿಗ್ಲಿಲ್ಲ. ಬಹಳ ಬಹಳ ಶ್ರಮ ವಹಿಸ್ತಾರೆ. ಬಹಳ ಶ್ರಮ ವಹಿಸಿ ಒಂದು ಆಫೀಸ್ ನ ಓಪನ್ ಮಾಡ್ತಾರೆ. ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಾರೆ. ಮೊದಲು ಎ ಬಿ ಡಿ ಗ್ರೂಪ್ ಅಂತ ಸ್ಟಾರ್ಟ್ ಮಾಡ್ಕೊಂತಾರೆ. ಬಹಳ ಕಮ್ಮಿ ಜನ ಇರ್ತಾರೆ. ಚಿಕ್ಕ ಚಿಕ್ಕದಾಗಿ ಪ್ರಾಜೆಕ್ಟ್ಸ್ ಮಾಡ್ತಾ ಬರ್ತಾರೆ. ಆಮೇಲೆ ನನ್ನ ಇವರ ಭೇಟಿ, ಎಷ್ಟೊಂದ್ ಜನ ನಾವಿಬ್ರು ಪ್ರೀತಿಸ್ ಮದ್ವೆ ಆಗಿದ್ವಿ ಅಂತ ಇಲ್ಲ, ಅವ್ರಿಗೆ ಅಷ್ಟೊಂದ್ ಟೈಮ್ ಇರ್ಲಿಲ್ಲ. ನಮ್ಮಿಬ್ಬರದು ಅರೇಂಜ್ ಮ್ಯಾರೇಜ್. ನಮ್ಮಪ್ಪ ಅವರಪ್ಪ ಎಲ್ಲ ಒಪ್ಪಿ ನಮ್ಮಿಬ್ಬರ ಮದ್ವೆ ಮಾಡಿಸಿದಂಥದ್ದು. ಅದಾದ್ಮೇಲೆ ಇದೇ ರೀತಿ ಗಂಡ ಹೆಂಡತಿ ನಾವಿಬ್ರು ಕಷ್ಟಪಡ್ತೀವಿ.
ಈ ಎ ಪಿ ಡಿ ಸಂಸ್ಥೆ ಹತ್ತು ಜನರಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ನೂರ ಐವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಆ ಸಂಸ್ಥೆಯಲ್ಲಿ ನೂರ ಐವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಈ ಯುವ ನಾಯಕನಿಗೆ ಇವತ್ತಿಂದ ಅಲ್ಲ, ಹುಟ್ಟಿನಿಂದಾನೇ ದಾನ ಧರ್ಮ ಮಾಡೋದ್ರಲ್ಲಿ ಎತ್ತಿದ ಕೈ. ನನಗೆ ಬೆಳಗ್ಗೆ ಯಾರೋ ಸಿಕ್ಕಿದ್ರು, ಮೇಡಮ್ ಎರಡ್ ಸಾವಿರದ ಐದರಲ್ಲೇ ನಿಮ್ ಯಜಮಾನರು ದೇವಸ್ಥಾನಕ್ಕೆ ಹತ್ತು ಸಾವಿರ ಕೊಟ್ರು ಅಂದ್ರೆ. ಇಲ್ಲ ಸರ್, ನೀವು ಗೊತ್ತಿಲ್ಲ ಅನ್ಸುತ್ತೆ, ಎರಡ್ ಸಾವಿರದಲ್ಲೇ ಉಚಿತವಾದಂತ ಆಂಬ್ಯುಲೆನ್ಸ್ ಕೊಟ್ಟಿದ್ದಾರೆ. ಯಾರಿಗೆ ಅಂತಂದ್ರೆ ಈ ಕೈ ಕಾಲೆಲ್ಲ ಸ್ವಲ್ಪ ತೊಂದರೆ ಆಗಿರುತ್ತೆ, ಡೌನ್ ಸಿಂಡ್ರೋಮ್ ಅನ್ನೋ ಮಕ್ಳಿರ್ತಾರೆ, ಅಂತ ಮಕ್ಳಿಗೆ ಅನುಕೂಲ ಆಗ್ಲಿ ಅನ್ನೋದಕ್ಕೋಸ್ಕರ ನಂದ ದೀಪ ಅನ್ನೋದಕ್ಕೆ ಆಂಬ್ಯುಲೆನ್ಸ್ ಅನ್ನ ಎರಡ್ ಸಾವಿರದಲ್ಲೇ ಕೊಟ್ಟಿರುವಂತ ಯುವ ನಾಯಕ ನಮ್ಮ ನಿಮ್ಮೆಲ್ಲರ ರಾಜೀವ್ ಗೌಡ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರಿಗೊಂದು ಟ್ಯಾಗ್ ಲೈನ್, ಅವ್ರು ಅದೇ ತರ ಎಲ್ಲಾರ್ಗು ದುಡ್ಡು ಕೊಡ್ತಾ ಇರ್ಲಿ, ಬಟ್ ಆ ನಾಯಕನು ಬಹಳ ಕಷ್ಟಪಟ್ಟು ಮೇಲೆ ಬಂದಿರುವಂತದ್ದು. ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ರೈತನ ಮಗ ನಿಮ್ಮ ನಾಯಕ ರಾಜೀವ್ ಗೌಡ್ರು. ನಮ್ಮ ವಿ ಮುನಿಯಪ್ಪಣ್ಣವರು ರೈತರ ಮಗ, ನಮ್ಮ ಕೆ ಎಚ್ ಮುನಿಯಪ್ಪಣ್ಣವರು ರೈತನ ಮಗ. ಸೊ ಮುಂಬರುವ ದಿನಗಳಲ್ಲಿ ಶಿಡ್ಲಘಟ್ಟದಲ್ಲಿ ಹೊಸ ಇತಿಹಾಸವನ್ನ ಸೃಷ್ಟಿಸಕ್ ಹೋಗಿರುವಂತ ನಿಮ್ಮ ರಾಜೀವ್ ಗೌಡ್ರು, ನಿಮ್ಮೆಲ್ಲರ ಪ್ರೀತಿ ಇದೇ ರೀತಿ ಇರ್ಲಿ. ಇವತ್ತು ಸುಮಾರು ಎಪ್ಪತ್ತೈದು.